Hi friends, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನಿಮ್ಮೆಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಹಬ್ಬ ಮಾಡ್ತೀರಾ? ನಾವು ಸಿಂಪಲ್ಲಾಗಿ ಪಾನಕ, ಹೆಸರುಬೇಳೆ ಮತ್ತು ಮಜ್ಜಿಗೆ ಮಾಡ್ತೀವಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲ ರೆಡಿಯಾಗಿದ್ದೀವಿ. ಕೆಲವರು ಯುಗಾದಿ ಹಬ್ಬ ಮಾಡೋಕ್ಕಾಗಿರಲ್ಲ, ಅಂಥವರು ಎಲ್ಲ ಇವತ್ತು ರಾಮನವಮಿ ಹಬ್ಬನ ಮಾಡ್ತಾರೆ. ಇವತ್ತು ಒಬ್ಬಟ್ಟು, ಪಲ್ಯ, ಕೋಸಂಬರಿ ಅದೆಲ್ಲ ಮಾಡಿಬಿಟ್ಟು, ನಾವು ಯುಗಾದಿ ಹಬ್ಬ ಮಾಡಿದ್ದೀವಲ್ಲ, ಹಾಗಾಗಿ ನಾವು ಇವತ್ತು ಹಾಗೆ ಸಿಂಪಲ್ಲಾಗಿ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಮಾಡ್ತಾಯಿದ್ದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಿ ನಿಯರಲ್ಲಿದೆ ನಮಗೆ. ಹಾಗಾಗಿ ನಾನು ಯಾವ ರೀತಿ ಏನೇನು ರೆಸಿಪಿನ ಸಿಂಪಲಾಗಿ ಮಾಡ್ಕೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದನ್ನೊಂದು ಬೌಲಲ್ಲಿ ಹಾಕ್ಕೊಂಡು ಇದಕ್ಕೆ ನೀರು ಹಾಕಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಕಮ್ಮಿ ಅಂದರೂ ಒಂದೆರಡು ಸಲನಾದರೂ ತೊಳ್ಕೊಳ್ಳಿ, ಇದರಲ್ಲಿ ಧೂಳೆಲ್ಲ ಇರುತ್ತೆ. ಮತ್ತು ಕೆಲವೊಂದು ಸಲ ಹೆಸರುಬೇಳೆನಲ್ಲಿ ವೈಟ್ ಕಲರ್ ಕಲ್ಲಿರುತ್ತೆ, ನೀಟಾಗಿ ನೋಡ್ಕೊಳ್ಳಿ, ಗೊತ್ತಾಗಲ್ಲ ಅದು. ನಾನು ನೀಟಾಗಿ ಎರಡು ಸಲ ತೊಳ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ, ಎಷ್ಟು ಧೂಳೆಲ್ಲ ಇರುತ್ತೆ. ಮತ್ತು ನೀವು ನೀಟಾಗಿ ತೊಳೆದಿಲ್ಲ ಅಂದರೆ ಒಂದು ಟೂ ತ್ರೀ ಅವರ್ಸಲ್ಲೆಲ್ಲ ಹೆಸರುಬೇಳೆ ಸ್ಮೆಲ್ ಬಂದುಬಿಡುತ್ತೆ. ನೋಡಿ, ಇದಾಗಿದೆ, ನೀಟಾಗಿ ತೊಳೆದು ಎತ್ತಿಕೊಂಡಿದ್ದೀನಿ. ಇವಾಗ ನಾನು ಇದನ್ನು ನೆನೆಸ್ತಾ ಇಲ್ಲ, ಹಾಗೆ ತೊಳೆದು ಎತ್ತಿಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸೌತೆಕಾಯಿನ ಚಿಕ್ಕದಾಗಿ ಹೆಚ್ಚಿ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಸೌತೆಕಾಯಿ ಇಷ್ಟ ಆಗುತ್ತೆ ಅನ್ನಂಗಿದ್ರೆ ನೀವು ಹೆಸರುಬೇಳೆ ಕ್ವಾಂಟಿಟಿನ ಕಮ್ಮಿ ಹಾಕ್ಕೊಂಡು ಸೌತೆಕಾಯಿನ ಬೇಕಂದರೆ ಜಾಸ್ತಿ ಹಾಕ್ಕೊಬೋದು. ನಾನು ಸ್ವಲ್ಪ ಸೌತೆಕಾಯಿ ಜಾಸ್ತಿನೇ ಹಾಕ್ಕೊತೀನಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಚಿಕ್ಕದಾಗಿ ಬೇಕಾದರೂ ಹೆಚ್ಚಿ ಹಾಕ್ಕೊಬೋದು. ನಾನಿಲ್ಲಿ ಉದ್ದುದಕ್ಕೆ ಸೀಳಿ ಹಾಕ್ಕೊತಾ ಇದ್ದೀನಿ. ನನಗೆ ಖಾರ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಇವಾಗ ಇದಕ್ಕೇನೆ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಆದಷ್ಟು ಹಸಿ ತೆಂಗಿನಕಾಯಿ ಹಾಲಿರುತ್ತಲ್ಲ, ಆವಾಗ ಕಟ್ ಕಟ್ ಮಾಡಿರ್ತೀವಲ್ವ, ಒಡೆದಿರ್ತೀವಲ್ಲ ತೆಂಗಿನಕಾಯಿ, ಆ ತೆಂಗಿನಕಾಯಿನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಇದನ್ನು ನೀಟಾಗಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಬಿಡಿ ಹೆಸರುಬೇಳೆನ. ಹೆಸರುಬೇಳೆ ಫಸ್ಟ್ ತಳದಲ್ಲೇ ಇರಲಿ. ಇವಾಗ ಇದಕ್ಕೆ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಹೋಳಲ್ಲಿ ಅರ್ಧದಷ್ಟು ಸ್ವಲ್ಪನೇ ಹಾಕ್ಕೊಳ್ಳಿ, ನಿಂಬೆಹಣ್ಣು ಜಾಸ್ತಿ ಹಾಕ್ಬಿಡಿ. ಒಂದು ಪ್ಲೇಟ್ ಮುಚ್ಚಿ ಸೈಡಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಇವಾಗ ಪಾನಕ ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನಿವತ್ತಿಲ್ಲಿ ಕರ್ಬೂಜ ಹಣ್ಣು ಯೂಸ್ ಮಾಡಿಕೊಂಡು ಪಾನಕ ಮಾಡ್ತಾಯಿದ್ದೀನಿ. ಮಸ್ಕ್ ಮೆಲನ್ ಅಂತ ಹೇಳ್ತಾರಲ್ಲ ಅದು. ನಿಮಗೆ ಬೇಲ್ದಣ್ಣು ಅಂತ ಬರುತ್ತಲ್ಲ, ಅದು ಸಿಕ್ಕಿದ್ರೆ ತೊಗೊಳ್ಳಿ. ಇವಾಗ ಬೆಲ್ಲ ಮುಳುಗೋಷ್ಟು ನೀರು ಹಾಕಿ ಇದನ್ನೊಂದು ಹಾಫ್ ಆನ್ ಅವರ್ ಸೈಡಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ಬೆಲ್ಲನ ನೀವು ಚಿಕ್ಕದಾಗಿ ಕುಟ್ಟಿ ಹಾಕ್ಕೊಂಡಿದ್ರೆ ಬೇಗ ಕರಗತ್ತೆ, ಇಲ್ಲಾಂದರೆ ಇಡೀ ಇಡೀ ಹಾಕ್ಕೊಂಡಿದ್ರಂದರೆ ಸ್ವಲ್ಪ ಟೈಮ್ ಆಗುತ್ತೆ. ನಾನಿಲ್ಲಿ ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ, ಅದಕ್ಕೆ ಮಸ್ಕ್ ಮೆಲನ ಹಾಕ್ತಾಯಿದ್ದೀನಿ ಇವತ್ತು. ನಾನು ಒಂದು ಮಸ್ಕ್ ಮೆಲನ ಅರ್ಧದಷ್ಟು ಕಟ್ ಮಾಡಿಕೊಂಡು ಅದ್ರ ಒಳಗಡೆ ಇರೋ ತಿರುಳೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಅಂದರೆ ಬೀಜ ಎಲ್ಲ ಇದೆಯಲ್ಲ ಅದನ್ನು ಒಂದು ಹಣ್ಣು ಫುಲ್ ಹಾಕ್ಕೊಂಡ್ರೆ ಜಾಸ್ತಿ ಹಾಕ್ಬಿಡತ್ತೆ, ಅದಕ್ಕೋಸ್ಕರ ನಾನು ಅರ್ಧ ಹಣ್ಣಷ್ಟೇ ಯೂಸ್ ಮಾಡ್ಕೊತಾ ಇದ್ದೀನಿ ಇವಾಗ ಇದಕ್ಕೆ. ಮತ್ತು ಕೆಲವರು ಇದನ್ನು ಹಾಗೆ ಡೈರೆಕ್ಟಾಗಿ ಹಣ್ಣನ್ನು ಸ್ವಲ್ಪ ಅದೇ ಕಿವುಚ್ಬಿಟ್ಟು ಅದಕ್ಕೆ ಹಾಕ್ತಾರೆ. ಆದರೆ ನನಗೆ ಅದು ಜಾಸ್ತಿ ಪಲ್ಫ್ ಸಿಕ್ಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಅದ್ರ ಸ್ವಲ್ಪ ಅರ್ಧ ಹಣ್ಣಿನಲ್ಲಿ ಒಂದು ಅರ್ಧ ಭಾಗನಷ್ಟೇ ನೀಟಾಗಿ ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿ ತೆಗೆದ್ರೆ ಬಂದುಬಿಡುತ್ತೆ ಎಲ್ಲ ಅದಾಗಿನೇ. ದಪ್ಪ ದಪ್ಪದಾಗಿ ಎಳಿಬಿಡಿ, ಚಿಕ್ಕ ಚಿಕ್ಕದಾಗಿ ತಗೊಳ್ಳಿ. ಆದಷ್ಟು ಜಾಸ್ತಿ ಹಣ್ಣಾಗಿರುತ್ತಲ್ಲ ಅದನ್ನು ತಗೊಳ್ಳಿ. ಈ ರೀತಿ ಎಲ್ಲ ತಕ್ಕೊಂಡು ಅರ್ಧ ಹಣ್ಣಷ್ಟೇ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ, ಫುಲ್ ಹಣ್ಣು ಹಾಕ್ಕೊತಾ ಇಲ್ಲ. ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರುತ್ತೆ ಇದು. ಪೂರ್ತಿ ಹಣ್ಣನ್ನು ಇದೇ ರೀತಿ ತಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ. ಇವಾಗ ಇದಕ್ಕೆ ನಾನು ಅರ್ಧದಷ್ಟು ಹಣ್ಣನ್ನ ಬೆಲ್ಲ ಕರಗಿದೆಯಲ್ಲ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅನ್ನಂಗಿದ್ರೆ ಪೂರ್ತಿ ಹಾಕ್ಕೊಳ್ಳಿ. ನನಗೆ ತುಂಬ ಅದೇ ಇದ್ದರೆ ಇಷ್ಟ ಆಗಲ್ಲ, ಮತ್ತು ನನ್ನ ಮಗಳೂ ಅಷ್ಟು ತಿನ್ನಲ್ಲ, ಬಾಯಲ್ಲೇನಾದರೂ ಅವಳಿಗೆ ಸಿಗೋ ಥರ ಇದ್ದರೆ ಇಷ್ಟಪಡಲ್ಲ. ಹಾಗಾಗಿ ಇನ್ನೂ ಸ್ವಲ್ಪನ ನಾನು ಈ ಥರ ಸೋಸ್ಕೊತಾ ಇದ್ದೀನಿ. ಅದರ ಹಣ್ಣಿನ ರಸ ಮಾತ್ರ ಕೆಳಗಡೆ ಬರುತ್ತೆ. ಈ ರೀತಿ ಗಟ್ಟಿ ಇರುತ್ತಲ್ಲ ಅದನ್ನು ತೆಗ್ದಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ನೀವು ಹೆಚ್ಚಿಸ್ಕೊಳ್ಳಿ. ಪಾನಕ ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿ ಅನಿಸುತ್ತೆ, ತುಂಬ ಮಂದ ಇದ್ದರೆ ಅಷ್ಟಿಷ್ಟ ಆಗಲ್ಲ ಕುಡಿಯೋದಕ್ಕೂ. ಆದಷ್ಟು ನೀರಾಗೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ಇದೆ. ಇವಾಗ ಇದಕ್ಕೆ ನಾನು ಒಂದು ಮೂರು ಏಲಕ್ಕಿನ ಕುಟ್ಟು ಹಾಕ್ಕೊತಾ ಇದ್ದೀನಿ. ಪೌಡರ್ ಮಾಡಿ ಹಾಕ್ಕೊಂಬಿಡಿ, ಚೆನ್ನಾಗಾಗಲ್ಲ. ಏಲಕ್ಕಿ ದಪ್ಪ ದಪ್ಪಾಗಿ ಕುಟ್ಟಿ ಹಾಕ್ಕೊಳ್ಳಿ. ಅದೊಂದು ಸೆವೆಂಟಿ ಪರ್ಸೆಂಟ್ ಕುಟ್ಟ ಆದಮೇಲೆ ಇದಕ್ಕೆ ಒಂದು ಹತ್ತು ಮೆಣಸುಕಾಳನ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ರಫಾಗಿ ಜಜ್ಜಿಬಿಟ್ಟು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇದು ಸಿಪ್ಪೆನೆಲ್ಲ ನೀವು ಬೇಕಂದರೆ ಹಾಕ್ಕೊಬೋದು, ನನಗೆ ಸಿಪ್ಪೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಸಿಪ್ಪೆನೆಲ್ಲ ತೆಗೆದು ಕುಟ್ಟಿಟ್ಕೊಂಡಿದ್ನಲ್ಲ ಮೆಣಸು ಮತ್ತು ಏಲಕ್ಕಿ ಅದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ. ಕೊನೆಯದಾಗಿ ಇದಕ್ಕೆ ನಾವು ನಿಂಬೆಹಣ್ಣು ಹಿಂಡಬೇಕು. ನಾ ಈ ಕ್ವಾಂಟಿಟಿಗೆ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನ ಹಿಂಡಿದ್ರೆ ಸಾಕಾಗತ್ತೆ. ನಾನು ಅರ್ಧದ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ಹಿಂಡಿದ ಮೇಲೆ ಅದು ಪಾನಕಕ್ಕೆ ಒಂದು ಟೇಸ್ಟ್ ಬರೋದು. ನೋಡಿ, ಇವಾಗ ಇದಾಗಿದೆ. ಇವಾಗ ನಾನು ಮಜ್ಜಿಗೆ ಮಾಡ್ಕೊಬೇಕು. ಮಜ್ಜಿಗೆ ಮಾಡೋದಕ್ಕೆ ನಾನು ಒಂದು ಕುಟಾಣಿನಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಒಂದು ಎರಡು ಇಂಚಷ್ಟು ಶುಂಠಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಶುಂಠಿನ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇದು ನಾಟಿ ಶುಂಠಿ, ಹಾಗಾಗಿ ನಾನು ಹಾಗೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಜಜ್ಜಿಬಿಟ್ಟು ನೋಡಿ, ಇವಾಗ ಈ ಥರ ಆಗಿದೆ. ರಫಾಗಿ ಜಜ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಇದನ್ನೊಂದು ಸೈಡಲ್ಲಿ ಎತ್ತಿಕೊತಾ ಇದ್ದೀನಿ. ಮಜ್ಜಿಗೆ ಮಾಡೋದಕ್ಕೆ ಮೊಸರು ನಾನಿಲ್ಲಿ ಮನೆಯಲ್ಲೇ ಮಾಡ್ಕೊಂಡಿರೋ ಮೊಸರಿತ್ತು, ಹಾಗಾಗಿ ಇದು ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕರೆಕ್ಟಾಗಿ ಅಳತೆ ಗೊತ್ತಿಲ್ಲ, ಒಂದು ಕಾಲು ಲೀಟ್ರ್ ಆಗತ್ತೆ. ಮನೇಲೇ ಇದ್ದಿದ್ದರಿಂದ ಪ್ಯಾಕೆಟಲ್ಲೆಲ್ಲ ತಂದಿದ್ದಾಗಿದ್ರೆ ನನಗೆ ಗೊತ್ತಾಗ್ತಿತ್ತು. ಹಾಗಾಗಿ ಇದು ಮನೇಲೇ ಒಂದು ಈ ಸೌಟಲ್ಲಿ ಒಂದು ಮೂರುವರೆ ಸೌಟಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ.
ಇವಾಗ ಫಸ್ಟೇ ನೀರು ಹಾಕೋಬಿಡಿ, ಹಾಗೆಯೇ ಗ್ರೈಂಡ್ ಮಾಡ್ಕೊಳ್ಳಿ. ಫಲ್ ಫಸ್ಟೇ ನೀರು ಹಾಕೊಂಡ್ಬಿಟ್ರೆ ಮಿಕ್ಸಿ ಜಾರಿಂದ ಎಲ್ಲ ಹೊರಗೆ ಬಂದುಬಿಡುತ್ತೆ. ನೀಟಾಗಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ರೆ ಒಂದು ಎರಡು ಮೂರು ಸಲ ಮಿಕ್ಸಿನ ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಸಾಕಾಗತ್ತೆ. ನಾನು ಮಿಕ್ಸಿ ತೊಳೆದಿರೋ ಜಾರಿಂದ ನೀರನ್ನ ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ರಾಮನವಮಿನಲ್ಲಿ ಮಾಡೋದು ನೀರು ಮಜ್ಜಿಗೆನೇ, ಮಂದ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ, ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಹೇಗೂ ಸಮ್ಮರ್ ಇದೆಯಲ್ಲ ನೋಡಿ, ಇವಾಗ ಇದನ್ನು ನಾನು ಜಜ್ಜಿಕೊಂಡಿದ್ನಲ್ವ ಶುಂಠಿ ಮತ್ತು ಮೆಣಸಿನ್ಕಾಯಿ, ಅದನ್ನು ಇದರಲ್ಲಿ ಸೋಸ್ಕೊತಾ ಇದ್ದೀನಿ. ಅದು ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ನೋಡಿ ಇವಾಗ ಇದೆಲ್ಲ ಹಾಕ್ಕೊಂಡಿದ್ದಕ್ಕೆ ಈ ಸಿಪ್ಪೆನೇ ತೆಗೆದು ಬಿಸಾಕ್ಬಿಡಿ. ಅದರದ್ದು ಫ್ಲೇವರ್ ಅಷ್ಟೇ ಇರಬೇಕು, ಸ್ವಲ್ಪ ಖಾರ ಎಲ್ಲ ಇರುತ್ತಲ್ಲ ಅದು ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದಕ್ಕೆ ನೀಟಾಗಿ ರೆಡಿಯಾಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ ತುಂಬ ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ ಸಾಕಾಗತ್ತೆ. ಎಲ್ಲ ಐಟಮ್ಸನ್ನು ಕಮ್ಮಿ ಕಮ್ಮಿನೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಅಷ್ಟೇ ಚೆನ್ನಾಗಾಗಲ್ಲ ಇದು. ಮತ್ತು ಹೆಸರು ಬೇಳೆಗೆ ಸಹ ನಾನು ಕೋಸುಂ ಕೋಸಂಬರಿ ಮಾಡಿದ್ನಲ್ಲ, ಅದನ್ನು ಅದಕ್ಕೂ ಸಹ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ಎರಡಕ್ಕೂ ಸೇರಿ ಒಂದು ಒಗ್ಗರಣೆ ಹಾಕ್ಕೋಬೇಕು. ಕೊನೆಯದಾಗಿ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ, ಒಂದು ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಚಾಕೊಂಡಿದ್ದೀನಿ. ನಾನಿಲ್ಲಿ ಹಿಂಗೆ ಹಾಕ್ಕೊಂಡಿರೋದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಕ್ಷಮಿಸಿ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಮಾಡಿಕೊಂಡು ಎರಡಕ್ಕೂ ಹಾಕ್ಕೊಬೇಕು ನಾವು. ಇದು ಸ್ವಲ್ಪ ತಣ್ಣಗಾಗಲಿ, ಅಂದರೆ ಫುಲ್ ತಣ್ಣಗಾಗೋದು ಬೇಡ, ಸ್ವಲ್ಪ ಬೆಚ್ಚ ಆ ಥರ ಆಗಲಿ. ಆವಾಗ ನಾವು ಹೆಸರು ಬೇಳೆ ಮಾಡಿದ್ವಲ್ಲ ಕೋಸಂಬರಿ, ಅದಕ್ಕೆ ಮತ್ತು ಮಜ್ಜಿಗೆಗೆ ಎರಡಕ್ಕೂ ಹಾಕ್ಕೊತಾ ಇದ್ದೀನಿ. ಮಜ್ಜಿಗೆಗೆ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಅದು ಅಷ್ಟು ಚೆನ್ನಾಗಲ್ಲ ಜಾಸ್ತಿ ಇದ್ರೂ. ಅದೇ ಹೆಸರುಬೇಳೆ ಕೋಸಂಬರಿಗೆ ಒಗ್ಗರಣೆ ಇದ್ರೇ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಇವಾಗ ಮಜ್ಜಿಗೆನೂ ರೆಡಿ ಆಯಿತು, ಕೋಸಂಬರಿನೂ ರೆಡಿ ಆಯಿತು, ಮತ್ತು ಪಾನಕನೂ ರೆಡಿಯಾಗಿದೆ. ಕೆಲವರು ಇದ್ರ ಜೊತೆಗೆ ಮೊಸರನ್ನ ಮಣ್ಣು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು ಕೋಸಂಬರಿಗೆ. ನೀವು ಬೇಕಂದರೆ ಈಗ ಹಾಕ್ಕೊಳ್ಳಿ, ಇಲ್ಲ ನೀವು ತಿನ್ನುವಾಗ ಬೇಕಂದ್ರೂ ಹಾಕ್ಕೊಬೋದು. ಯಾಕೆಂದರೆ ಉಪ್ಪು ಹಾಕ್ಬಿಟ್ರೆ ನಿಮಗೆ ಬೇಗ ನೀರು ಬಿಟ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಇವಾಗ ಇದನ್ನು ತಿರುಗಿಸ್ಕೊತಾ ಇದ್ದೀನಿ, ಮಿಕ್ಸ್ ಮಾಡ್ಕೊತಿದ್ದೀನಿ ಎಲ್ಲನೂ. ಒಂದು ಬೌಲಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನೀವು ನೆನೆಸೋದಕ್ಕಿಂತ ಸೌತೆಕಾಯಿ ನೀರಲ್ಲಿ ಅದು ನೆನ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ಪಾನಕಕ್ಕೆ ಒಂದೆರಡು ತುಳಸಿ ದಳ ಹಾಕ್ಬಿಟ್ಟು ನಾನು ಇದನ್ನು ದೇವ್ರ ಹತ್ರ ಇಡ್ತಾಯಿದ್ದೀನಿ. ಕೆಲವರು ಮೊಸರನ್ನ ಸಹ ಮಾಡ್ತಾರೆ. ನಾವು ಅನ್ನದಲ್ಲಿ ಮಾಡಿರೋ ಯಾವುದೇ ಪ್ರಸಾದನೂ ದೇವ್ರಿಗಿಡಲ್ಲ, ಹಾಗಾಗಿ ನಾನು ಮೊಸರನ್ನ ಮಾಡ್ತಾಯಿಲ್ಲ. ಇವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ನಮ್ಮ ಮನೇಲಿ ನನ್ನ ಹಸ್ಬೆಂಡೇ ಪೂಜೆ ಮಾಡೋದು, ಹಾಗಾಗಿ ಪೂಜೆ ಎಲ್ಲ ಆಯಿತು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಆಂಜನೇಯ ದೇವಸ್ಥಾನ, ಅಲ್ಲೇ ಹೋಗಿ ಗ್ರಾಮ ದೇವತೆ ಎಲ್ಲ ಹೋಗ್ಬಿಟ್ಟು ಬರಬೇಕು. ಕೊನೆಯದಾಗಿ ನನ್ನ ಮಗಳದ್ದು ಪೂಜೆ ಮಾಡಿದ್ದಾಯಿತು. ನೋಡಿ ಇವಾಗ ದೇವ್ರದ್ದು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಆಂಜನೇಯ ಸ್ವಾಮಿ ಮೇಲ್ಗಡೆ ರಾಮ ಲಕ್ಷ್ಮಣ ಸೀತೆ ಇತ್ತು, ಕೆಳಗೆ ಆಂಜನೇಯ ಸ್ವಾಮಿ ಇದ್ದರು. ನೋಡಿ ಲಾವಂಚ ಬೇರಿಂದ ಇದು ಹಾರ ಕಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಅದು ಲಾವಂಚನ ಥರನೇ ಕಾಣಿಸ್ತಾ ಇರಲಿಲ್ಲ. ನಾನು ಹಾಗೂ ಇದೇನು ಆರ್ಟಿಫಿಷಿಯಲ್ ಅಂತ ನಾನು ಅಲ್ಲಿದ್ದಾರಲ್ಲ ಭಟ್ರು ಅವ್ರನ್ನ ಕೇಳ್ತಾ ಇದ್ದೆ. ಈ ಕಡೆ ಸತ್ಯನಾರಾಯಣ ಸ್ವಾಮಿ.
ಕೊನೆಯದಾಗಿ ಇಲ್ಲಿ ಬಂದರೆ ಹೆಸರುಬೇಳೆ, ಕೋಸಂಬರಿ ಮತ್ತು ಮಜ್ಜಿಗೆ, ಪಾನಕ ಎಲ್ಲ ಡ್ರಮ್ಗಟ್ಟಲೆ ಇಟ್ಟಿದ್ರು. ಇದು ನೋಡ್ತಾ ಇದ್ದರೆ ನಮ್ಮ ಸೈಡಲ್ಲಿ ಊರಲ್ಲಿ ಸ್ಪ್ರೇ ಮಾಡೋದಕ್ಕೆ ನೀರು ತುಂಬಿಸಿಟ್ಟಿರ್ತಾರಲ್ಲ, ಆ ರೀತಿ ಇತ್ತು. ಎಷ್ಟೊಂದು ಡ್ರಮ್ಗಳಲ್ಲೆಲ್ಲ ಮಜ್ಜಿಗೆ, ಪಾನಕ ಎಲ್ಲ ಇಟ್ಟಿದ್ರು ನೋಡಿ. ಈ ಥರ ಇದೆ ಪಾನಕ, ಮಜ್ಜಿಗೆ. ನಾವು ಹೋಗುವಾಗ ಇನ್ನೂ ಅವರು ಸ್ಟಾರ್ಟ್ ಮಾಡಿರಲಿಲ್ಲ ಕೊಡೋದಕ್ಕೆ, ಮಹಾಮಂಗಳಾರತಿ ಆದಮೇಲೆ ಪಾನಕ ಎಲ್ಲ ಅಂತ ಹೇಳಿದರು. ಅಷ್ಟರಲ್ಲೇ ಯಾರೋ ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಅಂಕಲ್ ಇದ್ದರು. ಅವರು ಅವತ್ತು ತುಳಸಿನ ಎಲ್ಲರಿಗೂ ದಾನ ಮಾಡ್ತಾಯಿದ್ರು. ಹಾಗಾಗಿ ನಮಗೂ ಕೊಟ್ಟರು. ನಮ್ಮ ಮನೇಲಿ ತುಳಸಿ ಗಿಡ ಹೋಗಿತ್ತು, ಅಷ್ಟರಲ್ಲಿ ತುಳಸಿ ಸಿಕ್ಕಿದ್ದು ಫುಲ್ ಖುಷಿಯಾಗೋಯ್ತು. ಹಾಗೆ ತುಳಸಿ ಸಿಕ್ಕಿದ ಖುಷಿಗೊಂದು ಕ್ಲಿಪ್ಪಿಂಗ್ ತೊಗೊಂಡು ಮನೆ ಕಡೆ ಬಂದ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಯಿತು. ಹೆಸರುಬೇಳೆ, ಮಜ್ಜಿಗೆ, ಪಾನಕ ಎಲ್ಲ ತೊಗೊಂಡಿದ್ದಾಯಿತು. ಎಲ್ಲ ಚೆನ್ನಾಗಾಗಿತ್ತು. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿತ್ತು ದೇವ್ರದ್ದು. ಇವಾಗ ಅಲ್ಲಿ ಯಾರೋ ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಬಂದಿದ್ದರು. ಅವರು ಎಲ್ರಿಗೂ ತುಳಸಿನ ಪೂಜೆ ಮಾಡಿಸ್ಬಿಟ್ಟು ಎಲ್ರಿಗೂ ಕೊಡ್ತಾಯಿದ್ರು. ನಮಗೂ ಎರಡು ತುಳಸಿ ಸಿಕ್ತು, ಒಟ್ಟು ಮೂರು ತುಳಸಿ ಸಿಕ್ಕಿತ್ತು. ಅದರಲ್ಲಿ ಯಾರೋ ಒಂದು ಆಂಟಿ ನಮಗೆ ತುಳಸಿ ಸಿಕ್ಕಿಲ್ಲ ಅಂತ ಕೇಳ್ಕೊಂಡ್ರು. ಹಾಗಾಗಿ ನಾನು ಅವ್ರಿಗೆ ಒಂದು ತುಳಸಿನ ಕೊಟ್ಬಿಟ್ವಿ. ನೋಡಿ, ನಮ್ಗೆ ಇವಾಗ ಎರಡು ತುಳಸಿ ಬಂದಿದೆ. ನಮ್ಮನೇಲೇ ತುಳಸಿ ಹೋಗಿತ್ತು ನಿನ್ನೆಯಿಂದ, ಅದಕ್ಕೆ ಬೀಜ ಎಲ್ಲ ಹಾಕಿಟ್ಟಿದ್ದೆ. ಅದ್ರ ಜೊತೆಗೆ ಇವತ್ತೆರಡು ತುಳಸಿ ಸಿಗಿದೆ. ಅದು ರಾಮನವಮಿ ದಿನ ತುಂಬ ಖುಷಿ ಆಯಿತು. ಇವಾಗ ಇದನ್ನು ನೆಡಬೇಕು. ಕೆಲವರು ಕಟ್ಟೆ ಎಲ್ಲ ಇದ್ದರೆ ತುಳಸಿ ಕಟ್ಟೆಗೆ ನಡೆಯೋದಿದ್ದರೆ ಅದಕ್ಕೆ ಹಾಲು, ತುಪ್ಪ, ಕಲ್ಸಕ್ಕರೆ ಎಲ್ಲ ಹಾಕ್ಬಿಟ್ಟು ನೆಡ್ತಾರೆ. ನಾವು ಪಾಟಲ್ಲಿ ನೆಡ್ತಾ ಇರೋದ್ರಿಂದ ಅದೇನೂ ಹಾಕಲ್ಲ. ನಾವು ತುಳಸಿ ಕಟ್ಟೆ ನಾವೇನಾದರೂ ಒಂದು ಸಲ ನಟ್ವಿ ಅಂತಂದರೆ ಕಟ್ಟೆನಲ್ಲಿ ಮನೆ ಮುಂದೆ ಅದನ್ನು ಮತ್ತೆ ಚೇಂಜ್ ಮಾಡಬಾರ್ದು ಅಂಥೇಳಿ ತುಳಸಿ ಅಷ್ಟೇ ಚೇಂಜ್ ಮಾಡ್ಬೋದು. ಆದರೆ ನಾವು ಪಾಟಲ್ಲಿ ಹಾಕಿರೋದ್ರಿಂದ ಪಾಟೆಲ್ಲ ಚೇಂಜ್ ಮಾಡ್ತೀವಲ್ಲ, ಹಾಗಾಗಿ ನಾನು ಅದೇನೂ ನೋಡ್ತಾ ಇಲ್ಲ, ಹಾಗೆ ನಡ್ತಾ ಇದ್ದೀನಿ. ಮತ್ತು ಶನಿವಾರ ತುಳಸಿನ ನೆಟ್ಟರೆ ಒಳ್ಳೇದು ಅಂತಾರೆ. ಇವತ್ತು ರಾಮನವಮಿ ಆಗಿರೋದ್ರಿಂದ ನಾನು ಇವತ್ತೇ ಸಿಕ್ಕಿತ್ತಲ್ಲ, ಮತ್ತೆ ಇದನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇವತ್ತೇ ನಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್ ಹೇಗಿದೆ. ಎರಡು ತುಳಸಿ ಇದೆ, ಕಪ್ಪು ತುಳಸಿನೂ ಇತ್ತು, ಬಿಳಿ ತುಳಸಿನೂ ಇತ್ತು. ನನಗೆ ಎರಡು ಬಿಳಿ ತುಳಸಿನೇ ಸಿಕ್ಕಿದೆ ನೋಡಿ. ಆಗಿತ್ತು ಇವತ್ತಿನ ವ್ಲಾಗು. ನಮ್ಮ ಮನೇಲಿ ಯಾವ ರೀತಿ ಹಬ್ಬ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಸಪೋರ್ಟು ತುಂಬ ಅವಶ್ಯಕತೆ ಇದೆ ನನಗೆ. ಪ್ಲೀಸ್ ಪ್ಲೀಸ್ ಲೈಕ್ ಬಟನ್ನ ಒತ್ತಿ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವಾ ಅಂತ ನನಗೆ ಗೊತ್ತಾಗಬೇಕು ಅಂದರೆ ನೀವು ಒಂದು ಲೈಕ್ ಬಟನ್ ಒತ್ತಿದ್ರೆ ನನಗೆ ಗೊತ್ತಾಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ friends. Thank you friends, thank you so much for watching. ಇಲ್ಲಿ ತುಳಸಿ ಗಿಡ ನಟ್ಟಿದ್ದಾಯಿತು, ಅದಕ್ಕೆ ನೀರೆಲ್ಲ ಹಾಕಿ. ಇವತ್ತಿದೇನು ಬದುಕುತ್ತೋ ಇಲ್ವೋ ನನಗೆ ಡೌಟು. ನನ್ನ ಮಗಳು ಹೋಗಿ ಬಂದು ಇದಕ್ಕೆಲ್ಲ ನೀರು ಹುಯ್ಯೋದೇ ಕೆಲಸ ಆಗಿದೆ ಇವತ್ತು. ಅಷ್ಟು ನೀರು ಹುಯ್ತಾ ಇದ್ದಾಳೆ. ಹಾಗೂ ಹೇಳ್ತಾನೆ ಇದ್ದೀನಿ ನೀರು ಜಾಸ್ತಿ ಹುಯ್ಬೇಡ, ಸತ್ತೋಗುತ್ತೆ ಅದು ಅಂತ, ಆದರೂ ಕೇಳ್ತಾ ಇಲ್ಲ. ನೀರು ಹುಯ್ಯೋದೇ ಜಾಸ್ತಿ ಆಗಿದೆ. ನೋಡಬೇಕು ಹೇಗಾಗುತ್ತೆ ಅಂತ. ಒನ್ ವೀಕ್ ಆದಮೇಲೆ ನಿಮಗೂ ತೋರಿಸ್ತೀನಿ ಯಾವ ರೀತಿ ಬಂದಿದೆ ನಮ್ಮ ಮನೆ ತುಳಸಿ ರಾಮನವಮಿನಲ್ಲಿ ನಮಗೆ ಸಿಕ್ಕಿದ್ದು ಅಂತ ನಿಮಗೆ ತೋರಿಸ್ತಿದ್ದೀನಿ. Thank you friends, thank you so much.
Rama ಮಂತ್ರವ ಜಪಿಸ ಹೇ ಮನುಜ, ರಾಮ ಮಂತ್ರವ ಜಪಿಸ, ರಾಮ ಮಂತ್ರವ ಜಪಿಸ ಹೇ ಮನುಜ, ರಾಮ ಮಂತ್ರವ ಜಪಿಸ. ಆ ಮಂತ್ರ ಈ ಮಂತ್ರ ನೆಚ್ಚಿನ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಪೆಳಿದ ಮಂತ್ರ, ರಾಮ ಮಂತ್ರವ ಜಪಿಸ ಹೇ ಮನುಜ, ರಾಮ ಮಂತ್ರವ ಜಪಿಸ. ಕುಲಹೀನಾದರೂ ಕೋಗಿ ಜಪಿಸುವ ಮಂತ್ರ, ಸಲೆ ಬೀದಿ ಬೀದಿಗಳು ನುಡಿಯುವ ಮಂತ್ರ, ಹಲವು ಪಾಪಂಗಳ ಹತಗೊಳಿಸುವ ಮಂತ್ರ, ಹಲವು ಪಾಪಂಗಳ ಹತಗೊಳಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಳ್ಳುವ ಮಂತ್ರ, ರಾಮ ಮಂತ್ರವ ಜಪಿಸ ಹೇ ಮನುಜ, ರಾಮ ಮಂತ್ರವ ಜಪಿಸ. Thank you. Jai Shriram, Jai Hanuman.